ಇಂದಿನ ಯುವ ಜನಾಂಗ ಸ್ವಾಮಿ ವಿವೇಕಾನಂದರ ಸಮಗ್ರ ಕೃಷಿ ಶ್ರೇಣಿಯನ್ನು ಅಧ್ಯಯನ ಮಾಡಬೇಕು ಹಾಗೂ ಯುವ ಶಕ್ತಿ ಅಧ್ಯಯನ ಮಾಡುವುದರಿಂದ ಬದಲಾವಣೆ ಸಾಧ್ಯ ಎಂದು ಶ್ರೀ ಶಾರದಾ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಹೇಳಿದರು. ಶ್ರೀ ಶಾರದಾ ಆಶ್ರಮದಲ್ಲಿ ಆಯೋಜನೆ ಮಾಡಲಾಗಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದರ ಪ್ರವಚನ ಮಾಲಿಕೆಯ ಭಾಗವಾಗಿ ಸ್ವಾಮಿ ವಿವೇಕಾನಂದರ ಕುರಿತು ಮಾತನಾಡಿದರು. ಬಾಲಗಂಗಾಧರ ತಿಲಕ್ ಹಾಗೂ ಮಹಾತ್ಮ ಗಾಂಧೀಜಿಯವರ ಸ್ಫೂರ್ತಿ ಬಗ್ಗೆ ಪ್ರವಚನ ನೀಡುತ್ತಾ ಆಶೀರ್ವಚನ ನೀಡಿದರು. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಬಾಲಗಂಗಾಧರ್ ತಿಲಕ್ ರವರ ಪಾತ್ರ ಬಹಳ ಮಹತ್ವದ್ದು ಹಾಗೂ ಸ್ವಾಮಿ ವಿವೇಕಾನಂದರ ಭೇಟಿಯ ಘಟನೆಗಳು ಅತ್ಯಂತ ಸ್ವಾರಸ್ಯಕರವಾಗಿದ್ದವು. ಅವುಗಳ ಸ್ಮರಣೆ ಅಗತ್ಯವಾದದ್ದು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ಹೂವಿನ ಲಕ್ಷ್ಮೀದೇವಮ್ಮ, ಜಿ ಯಶೋಧ, ಪ್ರಕಾಶ್, ಜಗದೀಶ್, ಚೇತನ್, ಸಂಧ್ಯಾ, ಸುಧಾಕರ್, ಯತೀಶ್ ಸಿದ್ದಾಪುರ್, ನಾಗರಾಜ್, ಶ್ರೀನಿವಾಸ್, ಸಂಗೀತಾ, ಶ್ರೀಪಾದ್, ವೀಣಾ ಮಂಜುನಾಥ್, ಭಾರತಿ, ಮಂಜುಳಾ ಉಮೇಶ್, ಚನ್ನಕೇಶವ, ಋತ್ವಿಕ್ ಇತರರು ಸದ್ಭಕ್ತರು ಪಾಲ್ಗೊಂಡಿದ್ದರು.